Welcome to Wishful Aduge Mane.
Welcome to Wishful Aduge Mane. ಇವತ್ತು ಮಂಗಳೂರು ಸೌತೆಕಾಯಿಂದ ಸೂಪರ್ ಆಗಿರೋ ರೆಸಿಪಿ ಪ್ರತಿಭಾ.
ಹಾಂ ಹೌದು ಆಶಾ, ಈ ಕಡೆ ಮಂಗಳೂರು ಸೌತೆಕಾಯಿ ಅಂತಾರಲ್ಲ, ನಮ್ಮ ಸೈಡು ಉತ್ತರ ಕರ್ನಾಟಕ ಸೈಡಲ್ಲಿ ಇದಕ್ಕೆ ಪುಟ್ಟಿಕಾಯಿ ಅಂತ ಕರಿತೀವಿ.
ಹಾಂ ಹಾಂ ಓಕೆ.
ಇದು ಒಂದು ನಾವು ಹೆಂಗೆ ಸೌತೆಕಾಯಿ ಎಲ್ಲ ತಿಂತೀವಲ್ಲ ಅದೇ ಥರನೇ ಪುಟ್ಟಿಕಾಯಿ ಅಂತಾನೂ ತಿಂತೀವಿ.
ಹಾಂ ಹಾಂ ಓಕೆ
ಸೌತೆಕಾಯಿ ಥರನೂ ತಿನ್ಬೋದು, ಅಥವಾ ಸೌತೆಕಾಯಿ ಪಲ್ಯಗಳು ಗೊಜ್ಜುಗಳು ಮಾಡ್ತೀವಲ್ಲ ಅದೇ ಥರ ಈ ಪುಟ್ಟಿಕಾಯಿದನ್ನು ಸೌತೆಕಾಯಿದು ಗೊಜ್ಜುನು ಮಾಡ್ತೀವಿ, ಪಲ್ಯನೂ ಮಾಡ್ತೀವಿ.
ಓಕೆ.
ಬಟ್ ಈ ಸೈಡು ನೀವು ಜಾಸ್ತಿ ಇದ್ರದ್ದು ಸಾಂಬಾರಲ್ಲಿ ಬಳಸ್ತೀರಲ್ಲ.
ಹೌದು, ಮಂಗಳೂರು ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಪ್ರತಿಭಾ ಇದರಿಂದ.
ಹೌದು ಆಶಾ. ಸೊ ನೋಡಿ, ಇವಾಗ ನಾನು ಒಂದೇ ಪುಟ್ಟಿಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದ್ರ ಮೇಲ್ಗಡೆದು ನಾವು ಸಿಪ್ಪೆನ ತಕ್ಕೊಂಡು ಬರೋಣ.
ಹ್ಞೂ ಓಕೆ.
ಯಾಕಂದರೆ ತುಂಬ ಎಳೆದಿದ್ರೆ ನೀವು ಯೂಸ್ ಮಾಡ್ಕೋಬೋದು.
ಹ್ಞೂ
ಬಟ್ ಇವತ್ತು ನಾವೇನು ಡಿಫ್ರೆಂಟಾಗಿ ರೆಸಿಪಿ ಮಾಡ್ತಾ ಇದ್ದೀವಲ್ಲ ಪುಟ್ಟಿಕಾಯಿದು, ಅದಕ್ಕೆ ಮೇಲ್ಗಡೆದು ನಾವು ಸಿಪ್ಪೆ ತಕ್ಕೊಳ್ಳೇಬೇಕು.
ಹಾಂ ಹಾಂ
ಯಾಕಂದರೆ ಇದು ತುಂಬ ತಿಳುವಿಲ್ಲ ಆಶಾ, ಒಂದು ಸ್ವಲ್ಪ ಬಿರ್ಸಿದೆ ಸಿಪ್ಪೆ.
ಹಾರ್ಡ್ ಇದೆ. ಓಕೆ.
ಹಾಗಾಗ್ಬಿಟ್ಟು ಇದು ಸಿಪ್ಪಿನ ನಾವು ತಕ್ಕೊಂಡು ಬರೋಣ.
ಹಾಂ
ನೋಡಿ, ಈ ಥರ ಸಿಪ್ಪೆ ತಕೊಂಡ ನಂತರ ಇದ್ರ ಮುಂದಿಂದು ಮತ್ತು ಹಿಂದಿನ ಭಾಗನ ನಾವು ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಮಧ್ಯದಲ್ಲಿ ಒಂದ್ಸರಿ ಸೀಳ್ಕೊಳ್ಳೋಣ ಅಷ್ಟೆ.
ಓಕೆ.
ನೋಡಿ, ಇವಾಗ ಕಟ್ ಮಾಡ್ಕೊಂಡದ ನಂತರ ಈ ಥರ ಒಳಗಡೆ ಬೀಜ ಇರುತ್ತೆ, ಇಲ್ಲಿ ನೀವು ನೋಡ್ಬೋದು.
ಹಾಂ ಹಾಂ ಹ್ಞೂ
ಇದು ಬೀಜ ತುಂಬ ಎಳೆದು ಏನು ಇದ್ದರೆ ಹಾಗೇನೆ ಯೂಸ್ ಮಾಡ್ಕೋಬೋದು. ಬಟ್ ಒಂದು ಸ್ವಲ್ಪ ಬಿರ್ಸಿದೆ ಅಂದರೆ ನಾವು ಬೀಜನ ತಕ್ಕೋಬೇಕಾಗತ್ತೆ.
ಓಕೆ.
ಸೊ ಹಾಗಾಗಿ ಇದ್ರೊಳಗಡೆದು ಇವಾಗ ನಾನು ಬೀಜನ ತಕ್ಕೋತಾ ಇದ್ದೀನಿ. ಎಳೆದಿದ್ರೆ ತಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀವು ಅದೇ ಅದೇ ಥರನೇ ಯೂಸ್ ಮಾಡ್ಕೋಬೋದು.
ಹಾಗೆ ಮಾಡ್ಬೋದು. ಓಕೆ
ನೋಡಿ, ಈ ಥರ ಬರೀ ಬೀಜನ ತಕ್ಕೊಳ್ಳೋಣ. ನೋಡಿ, ಈ ಥರ ಬೀಜನ ತಕ್ಕೊಳ್ಬೇಕು. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ ಆಶಾ. ನೋಡಿ, ಇದನ್ನು ಕಟ್ ಮಾಡ್ಕೊಳ್ಳೋಣ. ತುಂಬ ಸಣ್ಣ ಕಟ್ ಮಾಡ್ಕೋಬೇಕಂತೇನಿಲ್ಲ, ಈ ಥರನೂ ಕೂಡ ಕಟ್ ಮಾಡ್ಕೋಬೋದು.
ಓಕೆ ಓಕೆ.
ನೋಡಿ, ಕಟ್ ಮಾಡ್ಕೊಂಡ್ರು ಅಂತ ಪುಟ್ಟಿಕಾಯಿನ ಇವಾಗ ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕೊಳ್ಳೋಣ.
ಹಾಂ
ನೀವು ತುರ್ಕೋತೀನಿ ಅಂದರೆ ತುರ್ಕೋಬೋದು, ಬಟ್ ಇದು ಇನ್ಸ್ಟೆಂಟಾಗಿ ದಿಢೀರ್ ಅಂತ ಮಾಡ್ತಾ ಇದ್ದೀವಲ್ಲ, ಟೈಮ್ ಸೇವಿಂಗ್ ರೆಸಿಪಿ ಅಂತಲೂ ಅನ್ಬೋದು.
ಹ್ಞೂ ಹ್ಞೂ
ಮಕ್ಕಳಿಗಂತೂ ಹೆಲ್ತಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ವಾಟರ್ ಕನ್ಸಿಸ್ಟೆನ್ಸಿ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀವು ಇದನ್ನು ಸೇವಿಸ್ಬೋದು.
ಓಕೆ.
ವೆಯ್ಟ್ ಲಾಸ್ ಮಾಡೋರಿಗಂತೂ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಇದಕ್ಕೆ ನೀವು ಉಪ್ಪು ಖಾರ ಹಚ್ಕೊಂಡು ಕೂಡ ಅದೇ ಥರ ತಿನ್ಕೋಬೋದು.
ಹೌದು.
ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ಜೀರಿಗೆ ಕೂಡ ಹಾಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಒಂದು ಮೂರು ಹಸಿ ಮೆಣಸಿನ್ಕಾಯಿ, ಖಾರ ಜಾಸ್ತಿ ಇದ್ದರೆ ಎರಡೇ ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಳ್ಳೋಣ. ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಇಲ್ಲಿ ನಾಟಿ ಬೆಳ್ಳುಳ್ಳಿನ ತಗೊಂಡಿರೋದು. ಸೊ ನೀರು ಹಾಕದೆ ಇದನ್ನು ಫೈನಾಗಿ ನಾವು ಪೇಸ್ಟ್ ಮಾಡ್ಕೊಂಡು ಬರೋಣ.
ಓಕೆ, ನೀರನ್ನು ಹಾಕ್ಬಾರ್ದಲ್ವಾ?
ಇಲ್ಲ, ಇದೇ ಥರ ಮಾಡ್ಕೊಂಡು ಬರೋಣ.
ಹಾಂ ಓಕೆ.
ನೋಡಿ, ಮಿಕ್ಸಿ ಮಾಡ್ಕೊಂಡು ಬಂದಿರೋದು ನಮ್ಮದು ಪುಟ್ಟಿಕಾಯಿ ಪೇಸ್ಟನ್ನು ಇದ್ರ ಒಳಗಡೆ ಹಾಕ್ಕೊಳ್ಳೋಣ. ನೋಡಿ, ನೀರು ಕೂಡ ಹಾಕಿಲ್ಲ, ನೀರು ಹಾಕದೆ ಮಾಡ್ಕೊಂಡು ಬಂದಿರೋಂಥ ಪೇಸ್ಟ್ ಇದು.
ಕಲರ್ ಕೂಡ ನೋಡಿ ಪ್ರತಿಭಾ.
ತುಂಬ ಚೆನ್ನಾಗಿ ಕಲರ್ ಬಂದಿದೆ, ಯಾಕಂದರೆ ನಾವು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ವಲ್ಲ ಆಶಾ, ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ.
ಹೌದು. ಹಾಂ ಹಾಂ
ನೋಡಿ, ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಓಂ ಕಾಳನ್ನು ತಗೊಂಡಿರೋದು. ಇದನ್ನು ಒಂದು ಸ್ವಲ್ಪ ಕೈಯಲ್ಲಿ ತಿಕ್ಬಿಟ್ಟು ಹಾಕ್ಕೊಳ್ಳೋಣ.
ಓಕೆ.
ಇವಾಗ ಮಸಾಲೆಯಲ್ಲಿ ಇಲ್ಲಿ ಪ್ಯೂರ್ ಆರ್ಗ್ಯಾನಿಕ್ಕು, ಇಲ್ಲಿ ನೋಡಿ ಅರ್ಶಿನದ ಪುಡಿ ಇದೆ, ಹೋಮ್ ಮೇಡು. ಯಾರಿಗಾದರೆ ನಮ್ದು ಈ ಪ್ರಾಡಕ್ಟ್ಸ್ಗಳು ಬೇಕಾಗಿದ್ದರೆ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆರ್ಗ್ಯಾನಿಕ್ಕು, ಯಾವುದೇ ಥರ ಮಿಕ್ಸಿಂಗ್ ಇಲ್ಲ. ಈ ಥರ ಒಂದು ಹೆಲ್ದಿ ಪ್ರಾಡಕ್ಟ್ಸು ಮತ್ತು ಆರ್ಗ್ಯಾನಿಕ್ ಪ್ರಾಡಕ್ಟ್ಸು ನಿಮ್ಗೆ ಬೇಕಂದರೆ ಅದೇ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ.
ಹಾಂ.
ಇವಾಗ ನೋಡಿ ಇಲ್ಲಿ ಒಂದೂವರೆ ಸ್ಪೂನಷ್ಟು ಕೆಂಪು ಖಾರದ ಪುಡಿನ ಹಾಕೊಂಡಿದ್ದೀನಿ. Guntur Byadgi mix red chilli powder ಇದೆ, ಇದು ನ್ಯಾಚುರಲ್ ಕಲರು, ಇದ್ರೊಳಗಡೆ ಯಾವುದೇ ಥರ ಕಲರನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ. ನೋಡಿ ಹಸಿ ಮೆಣಸಿನ್ಕಾಯಿ ಬೇರೆ ಹಾಕೊಂಡಿದ್ದೀವಿ. ಕೆಂಪು ಖಾರದ ಪುಡಿನೂ ತುಂಬ ಸ್ಟ್ರಾಂಗ್ ಇಲ್ಲ, ಹಾಗಾಗಿ ನಾ ಕೆಂಪು ಖಾರದ ಪುಡಿನೂ ಹಾಕೊಂಡಿದ್ದೀನಿ. ಎರಡು ಹಾಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇಲ್ಲ ನಮಗೆ ಖಾರ ಕಡಿಮೆ ಅಂದರೆ ಹಸಿಮೆಣಸಿನ್ಕಾಯಿ ಟೋಟಲಿ ಸ್ಕಿಪ್ ಮಾಡಿಬಿಡಿ, ಗ್ಯಾಸ್ಟ್ರಿಕ್ ಆಗೋರು ಬರೀ ಕೆಂಪು ಖಾರದ ಪುಡಿನ ಯೂಸ್ ಮಾಡ್ಕೋಬೋದು. ಇವಾಗ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ಇದೆಲ್ಲನೂ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಹೆಲ್ದಿ ರೆಸಿಪಿ ಇದೆ. ಮಕ್ಕಳ ಲಂಚ್ ಬಾಕ್ಸಿಗೂ ಕೂಡ ಈ ರೆಸಿಪಿನ ನೀವು ಮಾಡಿಕೊಡ್ಬೋದು. ತುಂಬ ಯುನೀಕ್ ಆಗಿದೆ.
ಹಾಂ.
ಯಾಕಂದರೆ ಈ ರೆಸಿಪಿಗಳಶ ಯೂಶ್ವಲಿ ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ತುಂಬ ಮಾಡ್ತೀವಿ.
ಹ್ಞೂ ಹ್ಞೂ. ಓಕೆ.
ಇವಾಗ ಇದೆಲ್ಲ ಮಿಕ್ಸ್ ಆಗಿದೆ. ಇದ್ರೊಳಗಡೆ ಇವಾಗ ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ. ಕಡಲೆ ಹಿಟ್ಟಂದರೆ ಬೇಸನು.
ಹಾಂ.
ಸುಮಾರು ಜನ ಕಡಲೆ ಹಿಟ್ಟಂದರೆ ಯಾವುದು ಅಂತ ಕೇಳ್ತಾರೆ. ಹಸಿ ಕಡಲೆ ಹಿಟ್ಟನ್ನೇ, ಅಂದರೆ ಕಡಲೆಬೇಳೆ ಹಿಟ್ಟು.
ನಾವು ಬೋಂಡ ಮಾಡ್ತೀವಲ್ಲ, ಅದೇ ಹಿಟ್ಟು.
ಹೌದೌದು ಆಶಾ.
ಓಕೆ.
ನೋಡಿ ಇವಾಗ ಇದ್ರೊಳಗಡೆ ಗಂಟೆ ಇರಬಾರ್ದು, ಆ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಯಾವುದೇ ಥರ ಗಂಟಿಲ್ಲ, ಆ ಥರ ಇಲ್ಲಿ ಮಿಕ್ಸ್ ಮಾಡ್ಕೊಂಡು ಬಂದಿರೋದು. ಅಕಸ್ಮಾತ್ ನಿಮ್ಮ ಹತ್ರ ಟೈಮ್ ಇಲ್ಲ, ತುಂಬ ಗಂಟಾಗಿದೆ ಅಂದರೆ ನೀವು ಮಿಕ್ಸರಲ್ಲಿನೂ ಕೂಡ ಒಂದು ಸರ್ತಿ ತಿರುಗಿಸ್ಕೋಬೋದು.
ಓಕೆ.
ಇವಾಗ ಒಂದು ಕಪ್ ಕಡಲೆ ಹಿಟ್ಟಿಗೆ ಒನ್ ಫೋರ್ತ್ ಕಪ್ ಅಷ್ಟು, ಅಂದರೆ ಪಾವು ಕಸ್ಟ್ ಕಪ್ಪಷ್ಟು ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕೊಂಡಿರೋದು.
ಓಕೆ.
ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ಮತ್ತು ತುಂಬ ಚೆನ್ನಾಗಿ ಬೈಂಡಿಂಗ್ ಆಗುತ್ತೆ. ನಾವು ಮಾಡುವಂಥ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ತುಂಬ ಹೊತ್ತೂ ಕೂಡ ತುಂಬ ಸಾಗಿ ಆಗಂಗಿಲ್ಲ ಆಶಾ, ತುಂಬ ಸಾಫ್ಟ್ ಆಗಂಗಿಲ್ಲ.
ಓಕೆ. ಒಂದು ಕಾಲು ಕಪ್ ಆದರೆ ಸಾಕಲ್ಲ ಅಕ್ಕಿ ಹಿಟ್ಟು?
ಸಾಕು ಸಾಕು, ತುಂಬ ಜಾಸ್ತಿ ಏನು ಬೇಕಾಗಿಲ್ಲ, ಇಷ್ಟಾದರೆ ಸಾಕು.
ಓಕೆ. ಹ್ಞೂ ಹ್ಞೂ ಹ್ಞೂ.
ನೋಡಿ ಯಾರಿಗಾದರೆ ನಮ್ಮದು Wishful Aduge Mane WhatsApp ಗ್ರೂಪನ್ನು ಜಾಯಿನ್ ಆಗಬೇಕು ಅಂದರೆ ವಾಟ್ಸಪ್ ಗ್ರೂಪದ್ದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವರೀಸ್ ಆಗಿರ್ಬೋದು, ಡೌಟ್ಸ್ ಆಗಿರ್ಬೋದು, ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ನೋಡಿ ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ ಇಲ್ಲಿ ಕಬ್ಬಣದ ತವೆನೇ ನಾನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೆ. ತೆವೆ ಚೆನ್ನಾಗಿ ಬಿಸಿ ಆದ ನಂತರ ಇದ್ರೊಳಗಡೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಹಾಕೋದ ನಂತರ ಇದೆಲ್ಲಾನು ನಾವು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಓಕೆ.
ಇವಾಗ ಇದ್ರೊಳಗಡೆ ನಾವು ಮಾಡ್ಕೊಂಡಿರುವಂಥ ಮಿಶ್ರಣನ ಹಾಕೊಳ್ಳೋಣ.
ಓಕೆ.
ನೀವು ಕ್ವಾಂಟಿಟಿ ನೋಡಿಬಿಟ್ಟು ಒಂದಾಗುತ್ತೋ ಎರಡಾಗುತ್ತೋ ಅಂತ ಚೆಕ್ ಮಾಡಿ ಹಾಕೊಳ್ಳಿ.
ಹ್ಞೂ ಹ್ಞೂ.
ಸೊ ಈ ಮಿಶ್ರಣ ಹಾಕೋಬೇಕಾದ್ರೆ ಫ್ಲೇಮನ್ನು ನಾವು ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ನೋಡಿ ಈ ಥರ ಎಲ್ಲ ಹಾಕೊಂಡ ನಂತರ ನೀವು ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು.
ಓಕೆ.
ಸ್ವಲ್ಪ ದಪ್ಪ ಇದ್ರೂ ಪರವಾಗಿಲ್ಲ, ತುಂಬ ತೆಳು ಮಾತ್ರ ಹಾಕೋಬೇಡಿ.
ಇವಾಗ ಇದ್ರ ಮೇಲ್ಗಡೆ ಸ್ವಲ್ಪ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ನೀವು ಬೇಕಂದರೆ ಮೆಂತ್ಯ ಸೊಪ್ಪು ಕೂಡ ಕಟ್ ಮಾಡಿ ಹಾಕ್ಕೋಬೋದು.
ಓಕೆ.
ನೋಡೋಕ್ಕೂ ಚೆನ್ನಾಗಿರುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ. ಇವಾಗ ಸ್ವಲ್ಪ ಬಿಳಿ ಎಳ್ಳು ಕೂಡ ಹಾಕ್ಕೊಳ್ಳೋಣ, ಯಾಕಂದರೆ ಕ್ರಂಚಿಯಾಗಿ ಬಾಯಲ್ಲಿ ಸಿಕ್ಕಿದಾಗ ತುಂಬ ಚೆನ್ನಾಗಿರುತ್ತೆ.
ಹ್ಞೂ, ಹೌದು.
ನೋಡಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡ ನಂತರ ಸುತ್ತ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ.
ಓಕೆ.
ಯಾಕಂದರೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬಂದರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮೇಲ್ಗಡೆನೂ ಒಂದು ಸ್ವಲ್ಪ ಈ ಥರ ಹಾಕ್ಕೊಳ್ಳೋಣ. ಇವಾಗ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಒಂದು ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ.
ಓಕೆ.
ನೋಡಿ, ಒಂದು ನಿಮಿಷ ಆಗಿದೆ,
ಕಲರ್ ನೋಡಿ ಪ್ರತಿಭಾ, ಎಷ್ಟು ಸಖತ್ತಾಗಿ ಕಾಣ್ತಿದೆ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನೋಡಿ, ಇಲ್ಲಿ ನಾನು ಒಂದು ಫೋರ್ಕನ್ನು ತಗೊಂಡಿದ್ದೀನಿ. ಇದರಿಂದ ಮಧ್ಯದಲ್ಲಿ ಈ ಥರ ಒಂದು ಸ್ವಲ್ಪ ನಾವು ಚುಚ್ಚೋಣ ಅಂತೆ. ಯಾಕಂದರೆ ಸೋಡಾ, ಮೊಸರು ಏನು ಯಾವುದು ಬಳಸಿಲ್ಲಲ್ಲ, ಸೊ ಹಾಗಾಗಿ ಒಳಗಡೆ ಚೆನ್ನಾಗಿದು ಬೇಯಬೇಕು ಅಂತ ಹೇಳಿಬಿಟ್ಟು ಈ ಥರ ನಾವು ಇದಕ್ಕೆ ತೂತ ಹಾಕೊಳ್ಳೋಣ.
ಓಕೆ. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ನೀವು ಹಸಿದ್ರಲ್ಲೇನೆ ಹಾಕ್ಕೊಂಡಿದ್ರೆ ಬರೋದಿಲ್ಲ, ಹಾಗಾಗಿ ಒಂದು ನಿಮಿಷ ಆದ ನಂತರ ಇದನ್ನು ನಾವು ಈ ಥರ ತೂತ ಹಾಕ್ಕೋಬೇಕು.
ಹಾಂ ಹಾಂ.
ಹ್ಞೂ ಹಾಕ್ಕೋಬೇಕು. ಇದನ್ನು ಇವಾಗ ತಿರುಗಿಸ್ಕೊಳ್ಳೋಣ.
ಓಕೆ.
ನೋಡಿ, ಈ ಥರ ತಿರುಗಿಸಿದ ನಂತರ ಒಂದು ಸ್ವಲ್ಪ ಒಳಗಡೆ ಹಸಿ ಇರುತ್ತಲ್ಲ ಆಶಾ, ಅದು ಈ ಥರ ಆಚೆ ಬರುತ್ತೆ.
ಹೌದು. ಹ್ಞೂ ಹ್ಞೂ.
ಹಾಗಾಗಿ ಭಯ ಪಟ್ಕೋಬೇಡಿ. ಅದನ್ನು ಒಂದು ಸ್ಪ್ಯಾಟುಲಾಯಿಂದ ಒಂದು ಕಡ್ಚಿಯಿಂದ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ.
ಓಕೆ.
ಯಾಕಂದರೆ ಇನ್ನೂ ಎರಡು ಮೈನೂ ಬೈಬೇಕಿದು. ನೀವು ಅದೇ ಥರ ಸುಮಾರು ಹೊತ್ತು ಬಿಟ್ಟಿದ್ರೆ ಹೊತ್ತೋಗುತ್ತೆ.
ಹೌದು.
ಇವಾಗ ಮತ್ತೆ ಇದ್ರ ಮೇಲ್ಗಡೆ ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ಅರ್ಧ ನಿಮಿಷ ಇದೇ ಥರ ಬೇಯಿಸ್ಕೊಳ್ಳೋಣ.
ಓಕೆ.
ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ನೋಡಿ, ಒಂದು ಅರ್ಧ ನಿಮಿಷ ಆಗಿದೆ. ಫ್ಲೇಮನ್ನು ಇವಾಗ ಲೋ ಫ್ಲೇಮಲ್ಲಿ ಮಾಡ್ಕೊಂಡಿರೋದು. ಇವಾಗ ಇದನ್ನು ನಾವು ತಿರುಗಿಸ್ಕೊಳ್ಳೋಣ.
ಓಕೆ.
ನೋಡಿ, ಇವಾಗ ಇನ್ನೊಂದು ಸೈಡು ಬೇಯಿಸ್ಕೋಬೇಕು ಆಶಾ.
ವಾವ್, ಸಕ್ಕತ್ತಾಗಿದೆ ನೋಡಿ. ಹ್ಞೂ.
ಸೊ ಯಾಕಂದರೆ ಮೇಲ್ಗಡೆ ಒಂದು ಸ್ವಲ್ಪ ಹಿಟ್ಟಿನಂಗಿತ್ತಲ್ಲ, ಸೊ ಹಾಗಾಗಿ ನೋಡಿ ಇವಾಗ ಹೌದು ಕ್ರಿಸ್ಪಿಯಾಗಿ ಬರುತ್ತೆ.
ಹಾಂ ಹಾಂ ಹಾಂ. ಕ್ರಿಸ್ಪಿ ಆಗುತ್ತೆ ಪ್ರತಿಭಾ. ಹಾಂ.
ಸೊ ಬೈದಿದೆಯೋ ಇಲ್ಲೋ ಅಂತಲೂ ನಾವು ಈ ಥರ ಚೆಕ್ ಮಾಡ್ಕೋಬೋದು.
ಹ್ಞೂ.
ನೋಡಿ, ತುಂಬ ಚೆನ್ನಾಗಿ ಬೈದಿದೆ. ಇವಾಗ ತಿರುಗಿಸಿದ ನಂತರ ನಾವು ಚೆಕ್ ಮಾಡಿದಿವಲ್ಲ ಆಶಾ, ಇವಾಗ ಫ್ಲೇಮನ್ನು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಹೌದು. ಓಕೆ.
ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಮುಚ್ಚಿ ಇನ್ನೊಂದು ಅರ್ಧ ನಿಮಿಷ ಇದೇ ಥರ ಬಿಡೋಣ.
ಓಕೆ.
ನೋಡಿ, ಲೋ ಫ್ಲೇಮಲ್ಲಿ ಒಂದು ನಿಮಿಷ ಬೇಯಿಸ್ಕೊಂಡಾಗಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಇದು ತುಂಬ ಇದನ್ನು ಕೂಡ ತುಂಬ ಚೆನ್ನಾಗಿ ಬೈದಿದೆ.
ಹೌದು.
ಅಕಸ್ಮಾತ್ ಏನಾದರೆ ಹಸಿ ಅನಿಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೋಬೋದು.
ಹ್ಞೂ. ಓಕೆ.
ಸೊ ಇವಾಗ ತಣ್ಣಗಾಗೋಕೆ ಇದೇ ಥರ ಬಿಟ್ಬಿಡೋಣ.
ಓಕೆ.
ನೋಡಿ, ನಾವೇನು ತವೆ ಮೇಲೆ ಪುಟ್ಟಿಕಾಯಿದು ಇದನ್ನು ವಡಿ ಹಾಕೊಂಡಿದ್ವಲ್ಲ ಆಶಾ, ದೋಸೆ ಥರ, ಅದನ್ನು ಈ ಥರ ಈ ಸೈಜಲ್ಲಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ.
ಹಾಂ ಹಾಂ ಓಕೆ. ಒಳಗಡೆ ನೋಡು ಪ್ರತಿಭಾ, ಎಷ್ಟು ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಬೈದಿದೆ. ಇಲ್ಲಿ ನೋಡಿ, ನಾ ಕಟ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಬೈದಿದೆ, ತುಂಬ ಸಾಫ್ಟಾಗಿ ಬೈದಿದೆ.
ಹಾಂ ಹಾಂ
ಸೊ ಇದನ್ನು ಇದೇ ಥರ ಬೇಯಿಸ್ಕೋಬೇಕು. ತುಂಬ ಅಂದರೆ ಒಳಗಡೆ ಏನು ಕ್ರಿಸ್ಪಿ ಆಗಂಗಿಲ್ಲ, ಸ್ವಲ್ಪ ಸಾಫ್ಟಾಗಿಯೇ ಇರುತ್ತೆ.
ಹೌದು.
ಸೊ ಈ ಥರ ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಇನ್ನೂ ಚಿಕ್ಕ ಚಿಕ್ಕ ಸೈಜಲ್ಲಿನೂ ಕೂಡ ಕಟ್ ಮಾಡ್ಕೋಬೋದು.
ಓಕೆ.
ಸೊ ನೋಡಿ, ಇವಾಗ ಇದು ಕಟ್ ಮಾಡ್ಕೊಂಡಿರೋದು ವಡಿನ ನಾವು ಪಕ್ಕಕ್ಕೆ ಇಡೋಣ.
ಹಾಂ.
ನೋಡಿ, ಇಲ್ಲೊಂದು ದಪ್ಪ ತಳ ಪಾತ್ರೆನ ಇಟ್ಕೊಂಡ್ಬಿಟ್ಟು ಒಂದು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ.
ಓಕೆ.
ಇವಾಗ ಎಣ್ಣೆ ಕಾಯ್ದ ನಂತರ ಒಂದು ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ.
ಓಕೆ.
ನೋಡಿ, ಜೀರಿಗೆ ಸಾಸಿವೆ ಸಿಡಿಬೇಕಾದ್ರೆ ಇದ್ರೊಳಗಡೆ ಕರ್ಬೇವಿನ ಸೊಪ್ಪು ಕೂಡ ಹಾಕೊಳ್ಳೋಣ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕಂದರೆ ಒಂದು ಸ್ವಲ್ಪ ಕರಿಬೇವು ಕ್ರಿಸ್ಪ್ ಅನ್ಸಿದ್ರೆ ತಿನ್ನೋಕೆ ಚೆನ್ನಾಗಿ ಅನ್ಸುತ್ತೆ.
ಹೌದು.
ನೋಡಿ, ಇವಾಗ ಕರಿಬೇವಿನ ಫ್ಲೇವರ್ ಎಲ್ಲ ಎಣ್ಣೆಯಲ್ಲಿ ಮಿಕ್ಸ್ ಆದಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಈರುಳ್ಳಿನ ಸಣ್ಣದಾಗಿ ಉದ್ದ ಉದ್ದಾಗಿ ಕಟ್ ಮಾಡ್ಕೊಂಡಿರೋದು ಇದನ್ನ ಹಾಕೊಳ್ಳೋಣ.
ಈರುಳ್ಳಿ ಬೇಡ ಅಂದರೆ ಹಂಗೆ ಮಾಡ್ಕೋಬೋದಲ್ಲ ಪ್ರತಿಭಾ?
ಹೌದು, ಈರುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ.
ಓಕೆ.
ಈರುಳ್ಳಿ ತಿನ್ನೋರು ಈರುಳ್ಳಿನ ಹಾಕೋಬಹುದು. ಸೊ ಇವಾಗ ಈರುಳ್ಳಿದು ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ.
ಓಕೆ.
ನೋಡಿ, ಈರುಳ್ಳಿದು ಹಸಿ ವಾಸನೆ ಹೋಗಿದೆ. ತುಂಬ ಜಾಸ್ತಿ ಏನು ಹುರಿಯೋದು ಬೇಕಾಗಿಲ್ಲ, ಜಸ್ಟ್ ಹಸಿ ವಾಸನೆ ಹೋಗಿ ಸ್ವಲ್ಪ ಸಾಫ್ಟ್ ಆದರೆ ಸಾಕು.
ಓಕೆ. ಓಕೆ.
ಸೊ ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಮಾಡಿಕೊಂಡು ನಾವು ಮಾಡ್ಕೊಂಡಿರುವಂಥ ಪುಟ್ಟಿಕಾಯಿ ವಡಿನ ಹಾಕೊಳ್ಳೋಣ.
ಓಕೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸೋಣ. ಇವಾಗ ಲೋ ಫ್ಲೇಮಲ್ಲಿನೇ ಜಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ತುಂಬ ಇಂಟ್ರೆಸ್ಟಿಂಗು ಮತ್ತು ಯುನೀಕ್ ರೆಸಿಪಿ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಯಾವುದಾದ್ರೆ ಪುಟ್ಟಿಕಾಯ್ದು ರೆಸಿಪಿನ ಟ್ರೈ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇವಾಗ ಲೋ ಫ್ಲೇಮಲ್ಲಿ ಇದೊಂದು ಅರ್ಧ ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದನ್ನು ಇವಾಗ ಆಫ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ.
ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಪ್ರತಿಭಾ.
ಹೌದು ಆಶಾ, ನೋಡಿ ನಮ್ದಿಲ್ಲಿ ಪುಟ್ಟಿಕಾಯಿ.
ಬಾಯಲ್ಲಿ ನೀರು ಬರೋಂಥ ರೆಸಿಪಿ.
ಹೌದು, ನಿಮ್ಮ ಬಾಯಲ್ಲಿನೂ ನೀರು ಬರ್ತಾ ಇದ್ದರೆ ಕಮೆಂಟ್ ಹಾಕಿ. ನೋಡಿ, ಪುಟ್ಟಿಕಾಯಿ ವಡಿ ರೆಡಿಯಾಗಿದೆ. ನೋಡಿ, ಬಿಸಿ ಬಿಸಿ ಸಾಫ್ಟ್ ಚಪಾತಿ ಜೊತೆ ಬಿಸಿ ಬಿಸಿಯಾಗಿರುವಂಥ ಪುಟ್ಟಿಕಾಯಿ ವಡಿ ಪಲ್ಯನ ಮಾಡಿರೋದು ತುಂಬ ಯುನಿಕ್ಕು, ತುಂಬ ಡಿಫ್ರೆಂಟ್ ಆಗಿದೆ. ಈ ರೆಸಿಪಿ ಹಂಡ್ರೆಡ್ ಪರ್ಸೆಂಟ್ ಯಾರೂ ನೀವು ಜಾಸ್ತಿ ಟ್ರೈ ಮಾಡಲಿಕ್ಕಿಲ್ಲ, ಬಟ್ ಟ್ರೈ ಮಾಡಿದರೆ ಯಾವ ಮೆಥಡಲ್ಲಿ ಮಾಡಿದ್ದೀರಂತಾನೂ ನಮಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ಓಕೆ.
ಇವಾಗ ಇದನ್ನ ಪಲ್ಯನ ನಾವು ಚಪಾತಿ ಜೊತೆ ಯಾವ ಥರ ಇರುತ್ತೆ ಅಂತ ಹೇಳ್ತೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡು ತಿಂದರೆ ಈರುಳ್ಳಿನೂ ತಗೊಳ್ಳಿ.
ಹಾಂ.
ವಾವ್, ಸೂಪರ್ ಸೂಪರ್ ಅಂದರೆ ಸೂಪರ್. ನೋಡೋಶ ಟೇಸ್ಟ್. ನೀ ತಿಂದಿದ್ದೀಯ ಯಶ ಯಾವಾಗಾದರೆ?
ಇಲ್ಲ ಪ್ರತಿಭಾ, ನಮ್ಮ ಕಡೆ ಇದು ಸ್ವಲ್ಪ ಕಡಿಮೆನೇ ಪ್ರತಿಭಾ.
ಇಲ್ಲ, ಹೌದಲ್ಲ? ನೀವು ಇದೇ ಥರನೂ ಕೂಡ ತಿನ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಮಕ್ಕಳಿಗೆ ಚಪಾತಿ ಜೊತೆ ಬೇಡ ಅಂದರೆ ಈ ಥರ ವಡಿ ಮಾಡಿ ಕೆಚಪ್ ಜೊತೆನೂ ಕೂಡ ಆ್ಯಸ್ ಅ ಸ್ನ್ಯಾಕ್ಸ್ ಅಂತಲೂ ಕೂಡ ಕೊಡ್ಬೋದು.
ಹೌದು. ಹ್ಞೂ, ಟೇಸ್ಟ್ ಅಂತೂ ಸೂಪರಾಗಿದೆ ಪ್ರತಿಭಾ.
ಚಪಾತಿ ಜೊತೆ ಹೆಂಗೆ ಅನ್ನಿಸ್ತೈತೆ ಯಶ ಪಲ್ಯ ಫ್ಲೇವರು?
ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಪಲ್ಯ ಫ್ಲೇವರು ಬರ್ತಾಯಿದೆ. ಆ ಈರುಳ್ಳಿ ಅರ್ಧ ಬೆಂದಿರೋದೇ ತುಂಬ ಚೆನ್ನಾಗಿದೆ.
ಹ್ಞೂ, ಹೌದಲ್ಲ?
ಹೌದು.
ನೋಡಿ. ಸೊ ನಿಮಗೆ ಇವತ್ತಿಂದ ಈ ಡಿಫ್ರೆಂಟ್ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಿಮಗೆ ಈ ಅಥೆಂಟಿಕ್ ಉತ್ತರ ಕರ್ನಾಟಕ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕನೂ ತಿಳಿಸಿ, ಹಾಗೂ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ನಮ್ಮ ಚಾನಲನ್ನು ಶೇರ್ ಮಾಡಿ. ಅದರ ಜೊತೆ ನಿಮ್ಗೆ ಇನ್ನೂ ಯಾವುದಾದ್ರೆ ಈ ಥರ ಫೇಮಸ್ ಉತ್ತರ ಕರ್ನಾಟಕದ್ದು ನಿಮ್ಗೆ ಗೊತ್ತಿಲ್ಲದಂಥ ರೆಸಿಪಿನ ಪರ್ಫೆಕ್ಟ್ ವೇಯಿಂದ ಕಲಿಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ, ನಾವು ನಿಮಗೋಸ್ಕರ ಆ ರೆಸಿಪಿನ ತೊಗೊಂಡು ಬರ್ತೀವಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ. ಹಾಗೂ ಇನ್ನು ಯಾರು ನೀವು ನಮ್ಮದು Wishful Aduge Mane ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದರ ಜೊತೆ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ಹೆಲ್ದಿ ರೆಸಿಪಿ ಜೊತೆ ನಮ್ಮ Wishful Aduge Maneಯಲ್ಲಿ.
Thank you.
Thank you.